ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ನೀವು ఎట్లా కొద్దిగా ఉన్నప్పుడు ఆర్పితే.
ರಾಯಚೂರು ನಗರದ ಪಟೇಲ್ ರಸ್ತೆಯಲ್ಲಿನ ಮನೆಯೊಂದರಲ್ಲಿ ಆಕಸ್ಮಿಕ ಅಗ್ನಿ ಅವಘಡ. ನಾಲ್ಕು ತುಂಬಿದ ಸಿಲಿಂಡರ್ಗಳಿದ್ದರೂ ತಪ್ಪಿದ ಭಾರಿ ಅನಾಹುತ. ಪಟೇಲ್ ರಸ್ತೆಯಲ್ಲಿ ಕಚೋರಿ ಸಮೋಸ ಮಾರುವ ಉದಯ್ ಕುಮಾರ್ ಎನ್ನುವವರು ತಮ್ಮ ತಿಂಡಿಗಳನ್ನು ತಯಾರಿಸಲು ಹಿಂಬದಿಯಲ್ಲಿ ಮನೆಯನ್ನು ಬಳಕೆ ಮಾಡುತ್ತಿದ್ದರು. ಆ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಹೊತ್ತಿ ಉರಿದಿದೆ. ಅದೇ ಮನೆಯಲ್ಲಿ ನಾಲ್ಕು ತುಂಬಿದ ಅಡುಗೆ ಅನಿಲಗಳಿದ್ದವು. ಅಗ್ನಿಶಾಮಕ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ತಪ್ಪಿದ ಭಾರಿ ಅನಾಹುತ. ಬೆಂಕಿ ತಗುಲಿ ಸಿಲಿಂಡರ್ಗಳು ಸ್ಫೋಟಗೊಂಡಿದ್ದಾರೆ. ಅಕ್ಕಪಕ್ಕದ ಮನೆಗಳಲ್ಲಿ ಭಾರಿ ಅನಾಹುತ ಸಂಭವಿಸುವ ಸಾಧ್ಯತೆ ಇತ್ತು. ತಿಂಡಿಗೆ ಬಳಸುತ್ತಿದ್ದ ಸಾಮಗ್ರಿಗಳು, ಅಡಿಗೆ ಸಾಮಗ್ರಿಗಳು ಬೆಂಕಿಗೆ ಸುಟ್ಟು ಕರಕಲ್ಲು.
ಹೌದು ಹೌದು ಸರ್.
ಹಚ್ಚಿದ ಒಂದೇ ಸರ್, ಎರಡು ಆಫ್ ಆಫ್ ಸರ್, ಗ್ಯಾರೇಜ್ sir.
ಏ.
इंडियन का कौन देते?
ಸರ್, ಆಯ್ತು ಸರ್.
ರಾಯಚೂರು ತಾಲೂಕಿನ ಗಾಜರಾಳ ಗ್ರಾಮದಲ್ಲಿ ಮೆಟಲಿಂಗ್ ರಸ್ತೆಯ ಕಾಮಗಾರಿಯು ಕಳಪೆ ಮಟ್ಟದಿಂದ ಕೂಡಿದ್ದು, ಸದರಿ ರಸ್ತೆಯ ಪರಿಶೀಲನೆ ಮಾಡಿದ ನಂತರವೇ ಇದರ ಬಿಲ್ಲು ಪಾಸ್ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಜ್ಯ ಅಧ್ಯಕ್ಷ ಹನುಮಂತ ನಾಗರಾಜು ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಆಗ್ರಹಿಸಿ ಮನವಿ ಪತ್ರ ಸಲ್ಲಿಸಿದ್ದಾರೆ. ರಾಯಚೂರು ತಾಲೂಕಿನ ಯಾಪಲ್ದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗಾಜರಾಳ ಗ್ರಾಮಕ್ಕೆ ಪಂಚಾಯಿತಿ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ವತಿಯಿಂದ ರೂಪಾಯಿ 20 ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, 1.5 ಕಿಲೋಮೀಟರ್ ಮೆಟಲಿಂಗ್ ರಸ್ತೆ ಕಾಮಗಾರಿ ನಡೆದಿದ್ದು, ಆ ಕಾಮಗಾರಿಯಲ್ಲಿ ಎನ್ಆರ್ಇಜಿ ಯೋಜನೆ ಅಡಿಯಲ್ಲಿ 4.50 ಸಾವಿರ ರೂಪಾಯಿಗಳಿದ್ದು, ಉಳಿದ ಹಣವು ಬಿಒಸಿಗೆ ಇರುತ್ತದೆ. ಆದರೆ ಕಾಮಗಾರಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಳಪೆ ಮಟ್ಟದ ರಸ್ತೆ ಕಾಮಗಾರಿ ಆಗಿದ್ದು, ಈ ರಸ್ತೆಗೆ ಕಳಪೆ ಮಟ್ಟದ ಜರಿ ಹೋಗುವ ಗ್ರಾವೆಲ್ ಮಣ್ಣು ಮೆಟಲ್ಗಳನ್ನು ಉಪಯೋಗಿಸುವುದಲ್ಲದೆ, ಸರಿಯಾದ ಗಾತ್ರದಲ್ಲಿ ಉಪಯೋಗಿಸದೆ ಗುಣಮಟ್ಟದ ಕಾಮಗಾರಿ ನಿಯಮಗಳನ್ನು ಉಲ್ಲಂಘಿಸಿ ರಸ್ತೆ ನಿರ್ಮಿಸಲಾಗಿದೆ. ಅಲ್ಲದೆ ಎನ್ಆರ್ಇಜಿ ಅಡಿಯಲ್ಲಿ ಕಡಿಮೆ ಕಾರ್ಮಿಕರನ್ನು ಬಳಸಿ ಅವರ ಬದಲು ಜೆಸಿಬಿ, ಡೂಜರ್ ಮತ್ತು ಟ್ರಾಕ್ಟರ್ಗಳನ್ನು ಅಳವಡಿಸಿ ಕೆಲಸ ಮಾಡುತ್ತಿದ್ದು, ಈ ರಸ್ತೆಗೆ 10ರಿಂದ 12 ಲಕ್ಷ ರೂಪಾಯಿಗಳು ಖರ್ಚು ಮಾಡಿದ್ದು ಮೇಲ್ನೋಟಕ್ಕೆ ಸಾಕ್ಷಿಯಾಗಿ ಕಂಡುಬರುತ್ತಿದೆ ಎಂದು ಆರೋಪಿಸುತ್ತಿದ್ದು, ಅನುದಾನ ಲಪಾಟಾಯಿಸಲು ಕೇವಲ 4 ದಿನಗಳಲ್ಲಿ ಒಂದೇ ಬಾರಿ ಕಳಪೆ ರಸ್ತೆ ಕೆಲಸವನ್ನು ಗುತ್ತಿಗೆದಾರರು ಮಾಡಿ ಮುಗಿಸಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ.
MLA ಗ್ರಾಂಟ್ಲಿಂದ 20 ಲಕ್ಷ ಅನುದಾನವನ್ನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ ಬಿಡುಗಡೆಯಾಗಿದೆ. ಈ ಒಂದು 20 ಲಕ್ಷ ಅನುದಾನದಲ್ಲಿ ಮೆಟಲಿಂಗ್ ರಸ್ತೆಯ ಕಾಮಗಾರಿಯನ್ನು ನಡೆದಿರುತ್ತದೆ. ಈ 20 ಲಕ್ಷ ಅನುದಾನದಲ್ಲಿ 1.5 ಕಿಲೋಮೀಟರ್
ಮನವಿ ಪತ್ರ ಸಲ್ಲಿಸಿ ಕೂಡಲೇ ಈ ಒಂದು ಕಾಮಗಾರಿ ವಿಚಾರವಾಗಿ ತನಿಖೆ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಗುಣಮಟ್ಟರೆ ನಾನು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಯಚೂರು ಜಿಲ್ಲಾಧ್ಯಕ್ಷ ಈರಣ್ಣ ಯಾಪಲದಿನ್ನಿ ಈ ಮುಖಾಂತರ ಹೇಳಬಯಸುವುದೇನೆಂದರೆ, ರಾಯಚೂರು ತಾಲೂಕಿನ ಯಾಪಲದಿನ್ನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಗಾಜರಾಳ ಗ್ರಾಮಕ್ಕೆ ಒಂದು MLA ಗ್ರಾಂಟ್ಲಿಂದ 20 ಲಕ್ಷ ಅನುದಾನವನ್ನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ ಬಿಡುಗಡೆಯಾಗಿದೆ. ಈ ಒಂದು 20 ಲಕ್ಷ ಅನುದಾನದಲ್ಲಿ ಮೆಟಲಿಂಗ್ ರಸ್ತೆಯ ಕಾಮಗಾರಿಯನ್ನು ನಡೆದಿರುತ್ತದೆ. ಈ 20 ಲಕ್ಷ ಅನುದಾನದಲ್ಲಿ 1.5 ಕಿಲೋಮೀಟರು ಮೆಟಲಿಂಗ್ ರಸ್ತೆ ಕಾಮಗಾರಿ ನಡೆದಿದ್ದು, ಈ ಕಾಮಗಾರಿ ಅಂದರೆ 20 ಲಕ್ಷ ಅನುದಾನದಲ್ಲಿ 4,50,000 NREG work ಇರ್ತದೆ. ಮತ್ತು ಈ ಒಂದು ರಸ್ತೆಗೆ ಗುಣಮಟ್ಟವಾದ, ಅಂದರೆ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಗುಣಮಟ್ಟವಾದ ಗ್ರಾವೆಲ್ ಮಣ್ಣು, ಗುಣಮಟ್ಟವಾದ ಮೆಟಲಿಂಗ್ಗಳನ್ನು ಉಪಯೋಗಿಸಿಲ್ಲ. ಆಮೇಲೆ NREG ವರ್ಕ್ನಲ್ಲಿ ಕಳಪೆಯ ಒಂದು ಮಟ್ಟದಲ್ಲಿ ಲೇಬರ್ಗಳನ್ನು ತೋರಿಸಿ ಎಲ್ಲ JCB, tractor, ಡೂಸರನ್ನು ಬಳಸಿದ್ದಾರೆ. ಮತ್ತು ಇದರ ಒಂದು ಕಳಪೆ ಕಾಮಗಾರಿಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗೆ, ಇಂಜಿನಿಯರಿಂಗ್ ತಿಳಿಸಿದರೆ ಅವರು ನಮ್ಮ ಒಂದು ವಿಷಯಕ್ಕೆ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಆಮೇಲೆ ಈ ಒಂದು ಕೆಲಸಕ್ಕೆ 20 ಲಕ್ಷದಲ್ಲಿ ಸುಮಾರು ಒಂದು 8ರಿಂದ 10 ಲಕ್ಷ ಮಾತ್ರ ಖರ್ಚಾಗಿರ್ಬೋದಂತ ನನಗೆ ಮೇಲ್ನೋಟಕ್ಕಲ್ಲ, ನಾನು ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ಯಾಕಂದರೆ ನಾನು ಆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದೀನಿ, GPS ಫೋಟೋಗಳನ್ನು ಕೂಡ ತೆಗೆದೀನಿ, ಕಳಪೆ ಕಾಮಗಾರಿ, ಕಳಪೆ ರಸ್ತೆಯ ಕಾಮಗಾರಿ ಫೋಟೋಗಳನ್ನು ಕೂಡ. ಆ GPS ಕಾಮಗಾರಿ ಫೋಟೋಗಳನ್ನು ತೆಗೆದು ಈ ಅರ್ಜಿ ಮುಖಾಂತರ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಮತ್ತು ಸಂಬಂಧಪಟ್ಟ ಮಾನ್ಯ ಕಾರ್ಯಪಾಲಕ ಅಭಿಯಂತರ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಮತ್ತು ಕಾರ್ಯಪಾಲಕ ಅಭಿಯಂತರ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಇವರಿಗೂ ಈ ಅರ್ಜಿ ಮತ್ತು ಕಳಪೆ ಕಾಮಗಾರಿಯ GPS ಫೋಟೋಗಳನ್ನು ಕೂಡ ಲಗತ್ತಿಸಿ ಅರ್ಜಿಯ ಮುಖಾಂತರ ಕೊಟ್ಟಿದ್ದೇನೆ. ಆದ್ದರಿಂದ ತಾವುಗಳು ಈ ಕಳಪೆ ಕಾಮಗಾರಿಯನ್ನು ಪರಿಶೀಲಿಸಿದ ನಂತರವೇ ಗುತ್ತಿಗೆದಾರನಿಗೆ ಬಿಲ್ಲನ್ನು ಪಾಸ್ ಮಾಡಬೇಕು. ಗುತ್ತಿಗೆದಾರನ ಬರುವ ಬಿಲ್ಲನ್ನು ಸ್ಥಗಿತಗೊಳಿಸಿ ಈ ಕಳಪೆ ಕಾಮಗಾರಿ ರಸ್ತೆಯನ್ನು ಪರಿಶೀಲಿಸಿದ ನಂತರವೇ ಈ ಒಂದು ಬಿಲ್ಲನ್ನು ಗುತ್ತಿಗೆದಾರ ನೀಡಬೇಕೆಂತಂದು ಮಾಧ್ಯಮ ಮುಖಾಂತರ ನಾನು ಆಗ್ರಹಿಸುತ್ತಿದ್ದೇನೆ. ಆದ್ದರಿಂದ ತಾವುಗಳು, ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಈ ಕಾಮಗಾರಿಯನ್ನು ಪರಿಶೀಲಿಸಬೇಕೆಂದು ಈ ಮಾಧ್ಯಮ ಮುಖಾಂತರ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು.
8,000 ಜನ ಕರ್ಕೊಂಬರ್ರಿ ನಾವು.
ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕರ ಹೊಸ ವಸತಿ ಸಮುಚ್ಚಯ ನಿರ್ಮಾಣದ ಶಂಕುಸ್ಥಾಪನೆಗೆ ಆಗಸ್ಟ್ 6ರಂದು ರಾಯಚೂರು ಆಗಮಿಸಲಿರುವ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತದ ಅಧ್ಯಕ್ಷರು ಆಗಿರುವ ಶಾಸಕರಾದ ಜೆಟಿ ಪಾಟೀಲ್ ಅವರು ಹೇಳಿದರು. ಲಿಂಗಸೂರು ತಾಲೂಕಿನ ಹಟ್ಟಿಯಲ್ಲಿನ ಚಿನ್ನದ ಗಣಿ ಕಂಪನಿಯ ಸಭಾಂಗಣದಲ್ಲಿ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕರ ಹೊಸ ವಸತಿ ಸಮುಚ್ಚಯ ನಿರ್ಮಾಣದ ಶಂಕುಸ್ಥಾಪನೆ ಕಾರ್ಯಕ್ರಮದ ಬಗ್ಗೆ ಜುಲೈ 29ರಂದು ಪೂರ್ವಭಾವಿ ಸಿದ್ಧತಾ ಸಭೆ ನಡೆಸಿ ಅವರು ಮಾತನಾಡಿದರು. ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ಜನಪ್ರತಿನಿಧಿಗಳು, ಗಣ್ಯರು ಮತ್ತು ಸಾರ್ವಜನಿಕರಿಗೆ ಆಸನ, ಊಟ, ಉಪಹಾರ, ಸಾರಿಗೆ ಸೇರಿದಂತೆ ಎಲ್ಲ ರೀತಿಯ ಸೌಕರ್ಯಕ್ಕೆ ಅಚ್ಚುಕಟ್ಟಾದ ವ್ಯವಸ್ಥೆ ಆಗಬೇಕು. ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಅಂದಾಜು 15,000 ಜನರಿಗೆ ತೊಂದರೆಯಾಗದ ರೀತಿಯಲ್ಲಿ ಊಟದ ಸಿದ್ಧತೆ ಮತ್ತು ಕಾರ್ಯಕ್ರಮಕ್ಕೆ ಬಂದು ಹೋಗಲು ಸಾರಿಗೆ ವ್ಯವಸ್ಥೆಯಾಗಬೇಕು. ಕಾರ್ಯಕ್ರಮದ ಬಗ್ಗೆ ಸರಿಯಾದ ರೀತಿಯಲ್ಲಿ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಮೇಲುಸ್ತುವಾರಿಯಾಗಬೇಕು ಎಂದು ತಿಳಿಸಿದರು. ಮುಖ್ಯಮಂತ್ರಿಗಳಿಗೆ ಅಹವಾಲು ಸಲ್ಲಿಸಲು ಬರುವ ಅರ್ಜಿದಾರರು, ಸಾರ್ವಜನಿಕರು ಮತ್ತು ರೈತ, ಕಾರ್ಮಿಕ ಮತ್ತು ಇನ್ನಿತರ ಮುಖಂಡರಿಗೆ ಅನುಕೂಲವಾಗುವಂತೆ ಅರ್ಜಿ ಸಲ್ಲಿಕೆ ಸ್ಥಳದಲ್ಲಿ ಬ್ಯಾರಿಕೇಡ್ ಅಳವಡಿಕೆ ಮಾಡಬೇಕು ಎಂದು ತಿಳಿಸಿದರು.
ಅದಕ್ಕಿಂತ ಹೆಚ್ಚು ಬೇಡ.
ನೀವೇನಂತೀರ?
50,000 ಸೇರಿಸಿದ್ರು. ನಮ್ಮ ನಮ್ಮ ನಾವು MLA ಇದ್ದಾಗ ಎಲ್ಲರೂ 30,000 ಸೇರಿಸಿವಿ, 40,000 ಸೇರಿಸಿವಿ. ಡಿಪೆಂಡ್ಸ್ ಅಪಾನ್ ಸಿಚುವೇಶನ್. ಈಗ ಅದರ ಅವಶ್ಯಕತೆ ಇಲ್ಲ. ನಾವು ಬಂದವರು ಒಂದು 13, 14, 15,000, ಒಂದು 10,000 ಕುರ್ಚಿ ಹಾಕ್ಸುವಂತ ಮಾಡಿದ್ವಿ. ಕುರ್ಚಿನ ಮೇ ಬಿ ಕೌಂಟ್ ಮಾಡಿ 10,000 ಹಾಕಿಸ್ತೀವಿ. ಬಾಕಿ ಇದ್ದಿದ್ದನ್ನು ನೋಡ್ಕೊಂಡು ಮತ್ತೆ ಏನಾಕೈತು, 4-5 ಸಾವಿರ ಜನ ಪೂರ್ತಿ ಮ್ಯಾಲೆ ಇವು DC ಅವ್ರು ಹೇಳ್ದಂಗೆ ಯಾವುದು ಟೆಂಟ್ ಅದು, ಜರ್ಮನ್ ಟೆಂಟ್ ಹಾಕಿಸ್ತೀವಿ, ಜರ್ಮನ್ ಟೆಂಟ್ ಹಾಕಿಸ್ತೀವಿ, ಜರ್ಮನ್ ಟೆಂಟ್ ಹಾಕಿಸ್ತೀವಿ. ಊಟದ ವ್ಯವಸ್ಥೆ ಸಹಿತ VIP ಇವರೇನು ಸಭೆ ಕೊಟ್ಟಿದ್ರಿ, VIPಗೆ ಊಟಕ್ಕೂ ನೋಡೋದು ಹೋಗಿ which is better places which are select ಮಾಡೋದು.
ಗ್ರೌಂಡ್ ಮಾಡಿರೋ ಸರ್ ಈಗ.
ನಂಬರ್ ಆಫ್ ಟೇಬಲ್ಸ್ ಕಡಿಮೆ ಅದು ಅಂದ್ರೆ ಅವಾಗ ಡೆಫಿನೆಟ್ಲಿ ಅಧಿಕಾರಿಗಳು ಪ್ಲಸ್ ನಮ್ಮ ಕಂಪ್ನಿಯವರು, ನಮ್ಮ ಎಲ್ಲಕ್ಕಿಂತ ಹೆಚ್ಚು ನಮ್ಮ ಜನಪ್ರತಿನಿಧಿಗಳು, ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಎಲ್ಲರೂ ಜವಾಬ್ದಾರಿ ತಗೊಂಡು ಅದೊಂದು.
ಸಮುದಾಯದ ಯುವ ಮುಖಂಡ ಸನ್ನಿ ರೋನಾಲ್ಡ್ ಅವರನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಿದ ಆದೇಶ ರಾಜಕೀಯ ಪ್ರೇರಿತ ಎಂದು ಭೀಮಾ ಆರ್ಮಿ ದೇವದುರ್ಗ ತಾಲೂಕು ಅಧ್ಯಕ್ಷ ವಿಶ್ವನಾಥ ಬಲ್ಲಿದಾವ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಹಾಯ ಆಯುಕ್ತ ಗಜಾನನ ಬಾಳಯ್ಯ ಅವರು ಸನ್ನಿ ರೋನಾಲ್ಡ್ ಅವರನ್ನು ಗಡಿಪಾರು ಮಾಡಿದ್ದು ನಿಯಮ ಬಾಹಿರ ಹಾಗೂ ನ್ಯಾಯಾಲಯದ ಮಾರ್ಗಸೂಚಿಗಳ ವಿರುದ್ಧ ನಡೆಯಾಗಿದೆ ಎಂದರು. ಗಡಿಪಾರು ಮಾಡಿ ಆದೇಶ ಮಾಡುವುದು ಸಾಮಾನ್ಯ ಪ್ರಕ್ರಿಯೆಯಲ್ಲ ಎಂದು ಸುಪ್ರೀಂ ಕೋರ್ಟ್ ಹಲವು ಪ್ರಕರಣಗಳಲ್ಲಿ ಈಗಾಗಲೇ ಉಲ್ಲೇಖಿಸಿದೆ.
ಅಸಾಧಾರಣ ಸಂದರ್ಭಗಳಲ್ಲಿ ಮಾತ್ರ ಮಿತವಾಗಿ ಜಾರಿ ಮಾಡಬಹುದಾಗಿದೆ. ಅಲ್ಲದೆ ಗಡಿಪಾರು ಮಾಡುವುದು ಸಂವಿಧಾನ 19 ಪ್ರಕಾರ ಮೂಲಭೂತ ಹಕ್ಕನ್ನು ಕಸಿದುಕೊಳ್ಳುವಂತಾಗುತ್ತದೆ ಎಂದು ನ್ಯಾಯಪೀಠ ತಿಳಿಸಿದೆ. ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ 58ರ ಅಡಿ ಗಡಿಪಾರು ಆದೇಶ ಹೊರಡಿಸಿದ ನಂತರ ವ್ಯಕ್ತಿಗೆ ಸಾಕಷ್ಟು ಅವಕಾಶ ನೀಡಬೇಕು ಎಂಬುದು ನಿಯಮವಿದೆ. ಆದರೆ ಸನ್ನಿ ಅವರನ್ನು ಏಕಾಏಕಿ ಗಡಿಪಾರು ಮಾಡಿರುವ ಬಗ್ಗೆ ಸ್ಪಷ್ಟ ಮಾಹಿತಿ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ನಿಯಮ ಬಾಹಿರವಾಗಿ ಅಧಿಕಾರಿಗಳು ಹೆಚ್ಚಿನ ಕಾಲಾವಕಾಶವನ್ನು ನೀಡದೆ ರಾಜಕೀಯ ಒತ್ತಡಕ್ಕೆ ಮಣಿದು ಗಡಿಪಾರು ಮಾಡಿದಂತೆ ಸ್ಪಷ್ಟವಾಗಿ ಎದ್ದು ಕಾಣುತ್ತಿದೆ ಎಂದು ಆರೋಪಿಸಿದರು. 2014ರಲ್ಲಿ ಸನ್ನಿ ಅವರ ಮೇಲೆ 8 ಪ್ರಕರಣ ದಾಖಲಾಗಿದೆ. ಅದರಲ್ಲಿ 7 ಪ್ರಕರಣ ಖುಲಾಸಾಗಿದೆ. ಕೇವಲ ಒಂದು ಪ್ರಕರಣಕ್ಕೆ ಅವರನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಿರುವ ಹಿಂದೆ ರಾಜಕೀಯ ಹಸ್ತಕ್ಷೇಪ ಇದೆ ಎಂದರು. ಕಳೆದ 10 ವರ್ಷಗಳ ಆರೋಪಗಳ Ronald S alias Sunny Ronald ಆರೋಪಗಳ ವಿವಿಧ ಹಿನ್ನೆಲೆಯಲ್ಲಿ ಅಗಸಿನ್ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಮಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ 6 ತಿಂಗಳ ಗಡಿಪಾರುಗೊಳಿಸಿ ಸಹಾಯಕ ಆಯುಕ್ತರಾದ ಗಜಾನನ ಬಾಳೆ ಅವರ ಆದೇಶಿಸಿದ ಹಿಂದೆ ರಾಜಕೀಯ ಕುತಂತ್ರ ಇದೆ ಎಂದರು.
ರಾಯಚೂರಿನ ಸಹಾಯಕ ಆಯುಕ್ತರಾದ ಉಪವಿಭಾಗದ ದಂಡಾಧಿಕಾರಿಗಳಾದ ಗಜಾನನ ಬಾಲೆಯವರು ಇತ್ತೀಚೆಗೆ ಸನ್ನಿ ರೊನಾಲ್ಡೋ ಅವರ ಮೇಲೆ ಗಡಿಪಾರನ್ನ ಒಂದು ಆದೇಶ ಹೊರಡಿಸಿರ್ತಾರೆ. ಇದು ಸರ್ವೋಚ್ಚ ನ್ಯಾಯಾಲಯದ ನಿಯಮಾವಳಿ ಪ್ರಕಾರ ಇದು ತಪ್ಪಾಗಿರುತ್ತದೆ. ಆ ಕಾರಣ ಈಗ ಇತ್ತೀಚೆಗೆ ನಡೆದ ಒಂದು ಸರ್ವೋಚ್ಚ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಕೂಡ ಗಡಿಪಾರು ಆದೇಶ ಮಾಡುವುದು ಸಾಮಾನ್ಯ ಪ್ರಕ್ರಿಯೆ ಅಲ್ಲ ಎಂದು ಹಲವು ಪ್ರಕರಣಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇದಾದ ನಂತರ ಗಡಿಪಾರು ಮಾಡುವುದು ಸಂವಿಧಾನದ 19(1)(d) ಪ್ರಕಾರ ಇದು ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಂಡಂತಾಗುತ್ತದೆ ಅಂತೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಇದಾದ ನಂತರ ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ 58ರ ಅಡಿಯಲ್ಲಿ ಯಾವುದೇ ವ್ಯಕ್ತಿ ಗಡಿಪಾರು ಮಾಡಬೇಕಾದ್ರೆ ಆ ವ್ಯಕ್ತಿಗೆ ಸಾಕಷ್ಟು ಅವಕಾಶಗಳನ್ನು ಕೊಡಬೇಕಂತ ಹೇಳಿದೆ. ಆ ವ್ಯಕ್ತಿಗೆ ಯಾಕೆ ನಿಮ್ಮನ್ನು ಗಡಿಪಾರು ಮಾಡಬೇಕು ಅಂತೇಳಿ ಆ ವ್ಯಕ್ತಿಗೆ ತಿಳಿಸ್ಬೇಕು. ಆ ನಂತರ ವ್ಯಕ್ತಿಯ ಅಹವಾಲನ್ನ ಯಾರು ಈ ಅಧಿಕಾರಿಗಳು ಕೇಳಬೇಕಂತ ನಿಯಮನೇ ಇದೆ. ಏಕಾಏಕಿ ಪ್ರಕರಣ ದಾಖಲಾದ ತಕ್ಷಣವೇ ಗಡಿಪಾರು ಮಾಡುವ ಒಂದು ನಿಯಮ ಕಾನೂನು ಅಡಿಯಲ್ಲಿ ಇಲ್ಲ. ಆದ್ರೆ ಇಲ್ಲಿ ನೋಡ್ತಾ ಸನ್ನಿ ರೊನಾಲ್ಡೋ ಅವರ ವಿಚಾರದಲ್ಲಿ ನೋಡ್ತಾ ಇದ್ರೆ ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದ ಒಂದು ಗಡಿಪಾರಾಗಿದೆ ಎಂದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ಅವರು ಬಡವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ವಕ್ಫ ವಿಚಾರದಲ್ಲಿ ಆಯ್ತು, ಇನ್ನೊಂದಾಯ್ತು, ಆ ವಿಚಾರದಲ್ಲಿ ಬಡವರ ಪರವಾಗಿ ನಿಂತು ಧ್ವನಿ ಎತ್ತಿರ್ತಾರೆ. ಈ ಕಾರಣಕ್ಕೆ ಪ್ರಬಲವಾದವರು, ಪಟ್ಟಭದ್ರ ಹಿತಾಸಕ್ತಿಗಳು ಅವರನ್ನ ಗಡಿಪಾರು ಮಾಡಲಿಕ್ಕೆ ಒಂದು ಸರ್, ಸ್ಪೆಸಿಫಿಕ್ ಆಗಿ ಈಗಿನ ರಾಜಕೀಯ ಬೆಳವಣಿಗೆ ನೋಡಿದ್ರೆ ತಮಗೆಲ್ಲ ಗೊತ್ತಾಗ್ಬೋದು. ಮುಂದಿನ ದಿನ ಸರ್, ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಅದನ್ನ ಹೆಸರು ಪ್ರಸ್ತಾಪ ಮಾಡಿ ಹೇಳ್ತೀವಿ. ಪ್ರಬಲ ರಾಜಕೀಯ ನಾಯಕರು ಯಾರು? ಇಲ್ಲ, ನಾವು ನಮಗೆ ಅನುಮಾನಗಳಿರುವ ಕೆಲವೊಂದು ರಾಜಕೀಯ ಮುಖಂಡರಾದ ರವಿ ಬೋಸರಾಜ್ ಅವರು ಇರ್ಬೋದು.
ಇಲ್ಲ, ಹೇಳಿ, ಇಲ್ಲ, ನಿನ್ನೆ ಪ್ರೆಸ್ ಮೀಟಲ್ಲಿ ಕೆಲವೊಬ್ರು ಹೇಳಿದ್ರಲ್ಲ, ಆ ವಿಚಾರವಾಗಿ ರಾಜಕಾರಣಿಗಳು ಯಾರಿದ್ದಾರೆ? ರವಿ ಬೋಸರಾಜ್ ಅವರಿದ್ದಾರೆ. ಅವ್ರ ಮೇಲೆ ಸಾಕಷ್ಟು ಅನುಮಾನಗಳಿದ್ದಾವೆ. ಅವರೇ ಈಗ ಪಟ್ಟಭದ್ರ ಹಿತಾಸಕ್ತಿಗಳು, ರಾಜಕೀಯ ಪ್ರಭಾವ ನಾಯಕರು ಅಂತೇಳಿ ಈಗೆಲ್ಲ ತಿಳಿದಿರೋ ವಿಚಾರವೇ ಆಗಿದೆ. ಆ ಕಾರಣಕ್ಕಾಗಿ ಇವರ ಮೇಲೆ ದಾಖಲಾದ ಪ್ರಕರಣಗಳಲ್ಲಿ 8 ಕ್ರಿಮಿನಲ್ ಪ್ರಕರಣಗಳಾಗಿವೆ. ಅದರಲ್ಲಿ ಕೆಲವೊಂದು 7 ಪ್ರಕರಣಗಳು ಈಗಾಗಲೇ ಖುಲಾಸೆ ಆಗಿದ್ದಾವೆ ಅಂತ ಮಾಹಿತಿ ಇದೆ. ಇನ್ನೂ 2 ಪ್ರಕರಣಗಳು ತನಿಖಾ ಹಂತದಲ್ಲಿ ಇದ್ದಾವೆ. ಇಷ್ಟಿದ್ರು ಕೂಡ ಯಾವುದೇ ಗಂಭೀರ ಪ್ರಕರಣಗಳು ಇವ್ರ ಮೇಲೆ ಇಲ್ಲ. ಎಷ್ಟೋ ರೌಡಿಗಳು, ಕೊಲೆಗಡುಕರು, ದರೋಡೆಕೋರು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ರಾಯಚೂರು ಜಿಲ್ಲೆಯಲ್ಲೇ. ಅಲ್ಲ, ಕೆಲವೊಬ್ರು ಇರ್ಬೋದು ಸರ್, ಸ್ಪೆಸಿಫಿಕ್ ಆಗಿ ಹೇಳಕ್ಕಾಗಲ್ಲ. ಬಹಳ ರೌಡಿ ಶೀಟರ್ ಅಂದ್ರೆ ಈಗ ಮಟಕ ಬರೆಯೋರಾಗಿರ್ಬೋದು, ಮಟಕ ಬರೋ ಕೆಲವೊಬ್ರು ಇರ್ತಾರಲ್ಲ ಅವರು, ಅಂತವ್ರು ಮಟಕ ಬರೆಯೋದ್ರೆ ಕೆಲವರು ರೌಡಿ ಶೀಟರ್ ಓಪನ್ ಆಗಿರುತ್ತಲ್ಲ. ಅಲ್ಲ, ಈಗ ರೌಡಿ ಶೀಟರ್ ಗಂಭೀರ ಪ್ರಕರಣಗಳಿದ್ರು ಸಹ ಕೆಲವೊಬ್ರು ರಾಜಾರೋಷವಾಗಿ ಓಡಾಡ್ತಿದ್ದಾರೆ ಅಂತ ಹೇಳಿ ನಮ್ ಗಮನಕ್ಕಾದ, ಬಟ್ ಸ್ಪೆಸಿಫಿಕ್ ಆಗಿ ನಮ್ಗೆ ಗೊತ್ತಿಲ್ಲ.
ತಾಲೂಕಿನ ಹೆರಗೇರ ಹೋಬಳಿ ಗಾರಲದಿನ್ನಿ ಗ್ರಾಮದ ಸೀಮಂತರಾದ ಸುಭದ್ರಾದೇವಿ ಅವರಿಗೆ ಸೇರಿದ ಪಟ್ಟ ಜಮೀನಿನಲ್ಲಿ ಅಕ್ರಮವಾಗಿ ಸಾಗುವಳಿ ಮಾಡುತ್ತಿರುವವರಿಗೆ ಶಾಸಕ ಬಸನ್ನಗೌಡ ದದ್ದಲ್ ಅವರು ರಕ್ಷಣೆ ನೀಡುತ್ತಿದ್ದಾರೆ ಎಂದು ಡಾಕ್ಟರ್ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಸ್ವಾಮಿದಾಸ್ ಜಂಗ್ಲಿ ಅವರು ಆರೋಪಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಗಾರಲದಿನ್ನಿ ಸೀಮಾಂತರದ ಸರ್ವೆ ನಂಬರ್ 308, 311 ಹಾಗೂ 312 ಒಟ್ಟು ವಿಸ್ತೀರ್ಣ 62 ಎಕರೆ ಜಮೀನು ಸುಭದ್ರಾದೇವಿ ಗಂಡ ಬಸವರಾಜಗೌಡ ಮಠಮಾರಿ ಇವರಿಗೆ ಸೇರಿದ ಜಮೀನಿನನ್ನು Yellesh Nayak, K Dharmendra Nayak, K Parashappa Nayak, K Adyappa Nayak, P Eresh ಸೇರಿ ಇನ್ನೂ ಕೆಲವರು ದೌರ್ಜನ್ಯ ನಡೆಸಿದ್ದು, ಅದಲ್ಲದೆ ಇದೇ ಗ್ರಾಮದ ಸರ್ವೆ ನಂಬರ್ 22.1 ಕ್ಷೇತ್ರ 1.33 ಎಕರೆ ಗುಂಟೆ ಹಾಗೂ ಸರ್ವೆ ನಂಬರ್ 3.6 ಎಕರೆ ಗುಂಟೆ ಜಮೀನು ಪಾರ್ವತಮ್ಮ ಗಂಡ ಚೆನ್ನಯ್ಯ ಸ್ವಾಮಿ ಇವರಿಗೆ ಸಂಬಂಧಿಸಿದ ಜಮೀನಿನನ್ನು ಆಂಜನೇಯ, ನರಸಿಂಹ, ಗುಳ್ಳಯ್ಯ ಹಾಗೂ ನಾಗೇಶ್ ಅವರು ಅಕ್ರಮ ಕೂಟ ರಚನೆ ಮಾಡಿಕೊಂಡು ಜಮೀನಿನನ್ನು ಅತಿಕ್ರಮ ಮಾಡಿಕೊಂಡು ದೌರ್ಜನ್ಯವೆಸಗಿರುವ ಪ್ರಕರಣಕ್ಕೆ ಸಂಬಂಧಿಸಿ ಏಪ್ರಿಲ್ 4ರಂದು 2025ರಂದು ಯರಗೇರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದರು. ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಯರಗೇರ ಪೊಲೀಸ್ ಠಾಣೆ ಪಿಎಸ್ಐ ನಿಂಗಪ್ಪ ಅವರು ಮೀನಮೇಷ ಎಣಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಜಿಲ್ಲಾ ಪೊಲೀಸ್ ಅಧೀಕ್ಷಕರು ನಮ್ಮ ದೂರು ಅನ್ವಯ ಪಿಎಸ್ಐ ನಿಂಗಪ್ಪ ಅವರಿಗೆ ದೂರವಾಣಿ ಮೂಲಕ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದರು. ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಶಾಸಕ ಬಸನ್ನಗೌಡ ದದ್ದಲ್ ಅವರ ರಾಜಕೀಯ ಒತ್ತಡಕ್ಕೆ ಮಣಿದು ಪಿಎಸ್ಐ ಹಾಗೂ ಸಿಪಿಐ ಅವರು ಆರೋಪಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸದೆ ಸುಮಾರು 3 ತಿಂಗಳಿಂದ ದೂರು ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಶಾಸಕರು ಆರೋಪಿಗಳಿಗೆ ರಕ್ಷಣೆ ಕೊಟ್ಟು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಬಸವರಾಜ್ ಗೌಡ ಮತ್ತು ಭಾರತಮ್ಮ ಗಂಡ ವಿಪಕ್ಷ ಅವರು ಇವ್ರ ಜಮೀನುಗಳಲ್ಲಿ ಅಕ್ರಮವಾಗಿ ಬೇರೆಯವರು ಸಾಗುವಳಿ ಮಾಡ್ತಾ ಇದ್ದಾರೆ. ಇವರು ಪಟ್ಟ ಭೂಮಿ ಇದ್ರೂ ಸಹ ಇವ್ರಿಗೆ ಸಾಗುವಳಿ ಮಾಡಲಿಕ್ಕೆ ಅವ್ರು ಬಿಡ್ತಾ ಇಲ್ಲ. ಹಾಗಾಗಿ ಮತ್ತು ನಾವು 2-3 ಸಲ CPI ಸಾಹೇಬ್ರಿಗೆ ಮತ್ತು PSI ಸಾಹೇಬ್ರಿಗೂ ನಾವು ಈ ಥರ ಇದೆ ಅಂತೇಳಿ, ಬೇರೆಯವರು ಅಕ್ರಮ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ತಿಳಿಸಿದ್ರೆ ಸಹ ಅವರು ನಮಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ನಮಗೆ ತಿಳಿದು ಬಂದಿತ್ತೆ. ಅದಕ್ಕಾಗಿ ನಾವು ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಂಗಾಗಿ ಅವರೆಲ್ಲ ಇದು ಮಾಡ್ತಾ ಇಲ್ಲ.
ಸರ್, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳನ್ನ ಭೇಟಿಯಾದ್ರು ಕೂಡ.
ಅವರು ಏನಂತಂದರೆ ಅವ್ರು ಬ್ಯಾಡ್ರು ಇವ್ರು ಬ್ಯಾಡ್ರು ಅಂತ ಅವರು ಅಪ್ರೋಚ್ ಆಗಿ ಅಂತ ನಾವು ಕೇಳಿದ್ದು. ಅಲ್ಲ ಅಲ್ಲ, ಇದು ಈಡಿಗೆ ನಮ್ಮದೊಂದು ಇದು ಅನಿಸಿಕೆ. ಅದು ಇಲ್ದಿದ್ರೆ ಕ್ಲಿಯರ್ ಆಗಿ ಕ್ಲಿಯರ್ ಕಟ್ ಪೇಪರ್ಸ್ ಪಾಣಿಗಳು ಇದಾವ, ಎಲ್ಲ ಐತೆ. ಇದು ಪಟ್ಟ ಭೂಮಿ, ಮೊದಲಿಂದಲೂ ಪಟ್ಟ ಭೂಮಿನೇ ಐತೆ. ವಿನಾಕಾರಣ ಲ್ಯಾಂಡ್ ಸೀಲಿಂಗ್ಸ್ನಲ್ಲಿ ಎಕ್ಸೆಸ್ ಅಂತ ಮಾಡಿದ್ರು. ನಾವು ಕೋರ್ಟ್ಗೆ ಹೋಗಿದ್ದು ನಿಜ, ಕೋರ್ಟ್ಲಿಂದ ಅದು ಸ್ಕ್ವಾಶ್ ಆಗಿದ್ದು ನಿಜ. ಅವೆಲ್ಲ ಪೇಪರ್ಸ್ನು ಎಲ್ಲ ಕೊಡ್ತೀವಿ. ಇದು ಎಲ್ಲ ಆದಮೇಲೆನೂ ಒಂದು ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿಯವರು ಏನಂತ ಹೇಳಿದ್ರು, ಅಂಬೇಡ್ಕರ್ ಸಾಹೇಬರು ಸೀನಿಯರ್ ವುಮನ್ಸ್ಗೆ, ಸೀನಿಯರ್ ಮಹಿಳಾ ಅವರಿಗೆ ರಕ್ಷಣೆ ಕೊಡಬೇಕಂತ ಅವರು ಆದ್ಯತೆ ಕೊಟ್ಟಿದ್ರು. ಆದರೆ ಇಲ್ಲಿ ನಮ್ಮ ಒಂದು ಇದರಲ್ಲಿ ವ್ಯವಸ್ಥೆಯಲ್ಲಿ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಇದನ್ನು ನಾನು ಖಂಡಿಸ್ತೀನಿ.
ಎಕ್ಸಸ್ ಲ್ಯಾಂಡ್ ಅಲಾಟ್ ಆಗಿತ್ತು.
ಅವರ ಎಕ್ಸಸ್ ಲ್ಯಾಂಡ್ ಅಂತ ಭೂನ್ಯಾಯ ಮಂಡಳಿ ಮಾಡಿದ್ರು. ನಾವು ಕೋರ್ಟ್ಗೆ ಹೋಗಿದ್ವಿ. ಕೋರ್ಟ್ನಲ್ಲಿ ಅದು ಆರ್ಡರ್ ಸ್ಕ್ವಾಶ್ ಆಯ್ತು, ಎಕ್ಸಸ್ ಇಲ್ಲ ಅಂತ. ಸೊ ನಮ್ಗೆ ಪಟ್ಟ ಮತ್ತೆ ಮಾಡಿಕೊಡ್ರಿ, ಇವ್ರಿಗೆ ಹಳೆ ಹೆಸರುಗಳು ಇಂಡೆಕ್ಸ್ ಮಾಡ್ರಿ ಅಂತ ಇದು ಮಾಡ್ಯಾರ. ಕೋರ್ಟ್ ಆರ್ಡರ್ನೂ ಐತೆ, ಪಾಣಿಗಳು ಆಗ್ಯಾವ. ನಾವು ಸಾಗುವಳಿಗೆ ಹೋದ್ರೆ
ಚಾಲ್ತಿ ಪಾಣಿ ಯಾರ ಹೆಸರು?
ಇವು ಇಲ್ಲ ಇಲ್ಲ, ಈಗ ಚಲ್ತಿ ಪಾಣಿ ಸುಭದ್ರಾ ದೇವಿ ಹೆಸರಿನಲ್ಲಿ ಐತೆ. ಹೌದು.
ಟೋಟಲ್ ಎಷ್ಟು ಎಕರೆ ಇದೆ?
ಅದು 60 ಏಕರ್ಸ್ ಐತೆ ಸರ್, 3 ಸರ್ವೆ ನಂಬರ್ಸು. ಆಮೇಲೆ ಪಾರ್ವತಮ್ಮ ಅವ್ರದ್ದು ಎಷ್ಟು ಐತೆ? 5 ಎಕರೆ
ಪಟ್ಟ ಭೂಮಿಯವರು, ಬಟ್ ಇವರು ಆ ಭೂಮಿಯಲ್ಲಿ ಸಾಗುವಳಿ ಮಾಡಲಿಕ್ಕೆ ಅವರು ಬರ್ತಾ ಇಲ್ಲ.
ಸರ್, ಎಲ್ಲರಿಗೂ ನಿಮಿತ್ತ ಪಾರ್ವತಮ್ಮ ಅವರಿದ್ದಾರೆ, ನಮ್ಗೊಂದು ವ್ಯಕ್ತಿಗಳು. ನಾನು ಸುಭದ್ರಾದೇವಿ ಅವ್ರ ಗಂಡ. ಈಗ ನಮ್ಮ ಲೀಡರ್ ಸಾಹೇಬ್ ಹೇಳಿದಂಗೆ ನಾವು ಪಟ್ಟ ಭೂಮಿ ನಾಗಗಿರಿ ಶಿವಾನಂದದಲ್ಲಿ ಯಡಿಗೆರೆ ಹೋಬಳಿಯಲ್ಲಿ ಸರ್ವೆ ನಂಬರ್ 308 311 312.
ಎಷ್ಟು ವರ್ಷದಿಂದ ಆಗಿದೆ ಪಟ್ಟ?
60-70 ವರ್ಷದಿಂದ ಐತೆ ಸರ್ ಪಟ್ಟ. ನಡುವೆ ಏನಾಯ್ತು ಅಂದರೆ ಭೂನ್ಯಾಯ ಮಂಡಳಿನಲ್ಲಿ ಎಕ್ಸಸ್ ಅಂತ ಮಾಡಿದರು. ಸೊ ನಾವು ಕೋರ್ಟ್ಗೆ ಹೋಗಿದ್ದೇನು, ನಾವು ಆ್ಯಸ್ it is ಅವರು ಕೋರ್ಟ್ ಅದು ಆರ್ಡರ್ ಸ್ಕ್ವಾಶ್ ಮಾಡಿ ಮತ್ತೆ ನೇಮ್ಸ್ ಆ್ಯಸ್ it is ಇದು ಮಾಡಬೇಕಂತ ಪಾಣಿಗಳು ಕೊಟ್ಟಾರೆ. ಕೊಟ್ಟ ನಂತರನು ನಾವು ಅಲ್ಲಿ ಸಾಗುವಳಿ ಮಾಡಕ್ಕೆ ಹೋದರೆ ಇವ್ರು ದೌರ್ಜನ್ಯಲಿಂತ ಈ ಹೆಸರುಗಳು ಕೊಟ್ಟಿದ್ದೀವಲ್ಲ, ಅವರೆಲ್ಲ ದೌರ್ಜನ್ಯ ಮಾಡೋದ್ರಿಂದ ಅಲ್ಲಿ ನಮಗೆ ಸಾಗುವಳಿ ಮಾಡಕ್ಕೆ ಕೊಡ್ತಾ ಇಲ್ಲ. ಇದ್ರ ಸಂಬಂಧ ನಾವು CPI, PCI ಅವ್ರಿಗೆ ಒಂದಲ್ಲ ಎರಡು ಸಲ ನಾವು ಕಂಪ್ಲೇಂಟ್ ಕೊಟ್ವಿ, ಒಂದು FIR ಮಾಡಿರಿ, ಅವ್ರನ್ನ ದೌರ್ಜನ್ಯ ತಡೆಗಟ್ಟರಿ, ನಮ್ಗೆ ಅಲ್ಲಿ ಸಾಗುವಳಿ ಮಾಡೋಕೆ ಅನುಕೂಲ ಮಾಡಿಕೊಡ್ರಿ ಅಂತ ಇದು ಮಾಡಿದ್ವಿ. ಅವರು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಲಿಲ್ಲ. ಆದ ನಂತರ ನಾವು SP ಸಾಹೇಬ್ರಿಗೂ 3 ತಿಂಗಳ ಹಿಂದೆ ಒಂದು ಸಲ ಅಲ್ಲ ಎರಡು ಸಲ ಅವ್ರಿಗೂ ಇದು ಮಾಡಿದ್ವಿ. ಅವ್ರು ಫೋನ್ ಮುಖಾಂತರ ಏನು ಮಾಡಿದ್ರು ಅಂತಂದರೆ, CPI Ningappa ಸಾಹೇಬ್ರಿಗೆ ಇವ್ರು ಸ್ವಲ್ಪ ಬಗೆಹರಿಸ್ಕೊಡ್ರಿ, ಅವ್ರದ್ದು ಏನೈತೆ ಎಲ್ಲ ಡಾಕ್ಯುಮೆಂಟ್ಸ್ ಅವ್ರದ್ದೇನೋ ಇದು ಮಾಡಿರಿ. ಆ್ಯಂಡ್ ಅವ್ರು ಏನಂತ ಹೇಳಿದ್ರು, ಅವ್ರ ಪಾಣಿಗಳು ಇದಾವೆ, ಪಾಣಿಗಳು ಬಂದ ಮೇಲೆ ಅಂತೂ ಇವ್ರು ದೌರ್ಜನ್ಯ ಮಾಡ್ದಂಗೆ ಆಗ್ತದೆ, ಸ್ವಲ್ಪ ಇವ್ರಿಗೆ ಇತ್ಯರ್ಥ ಮಾಡಿಕೊಡ್ರಿ ಅಂತ ಹೇಳಿದ್ರು ಫೋನ್ ಮುಖಾಂತರ. ಆದರೂ ಭೀ ಅವರು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಒಂದು 2-3 ಸಲ ನಮ್ಗೆ ಹಿಂಗೆ ಪೋಸ್ಟ್ಪೋನ್ ಮಾಡ್ಕೊಂತ ಹೋದರು. ಆದಮೇಲೆ ನಮ್ಗೆ ಏನಂತ ತಿಳಿತಂತಂದರೆ, ರಾಜಕೀಯ ಒತ್ತಡಲಿಂತ ಇವ್ರು ಹೇಳಿದಂಗೆ ದದ್ದಲ್ ಬಸನಗೌಡರ ಒಂದು ಪ್ರೆಷರ್ಲಿಂತ ಇವರು ಇದನ್ನು ಮುಂದೆ ಹೋಗ್ತಾ ಇದ್ದಾರೆ, ನಮ್ಗೆ ಸರಿಯಾಗಿ ನ್ಯಾಯ ಸಿಗ್ತಾ ಇಲ್ಲ. ಸೊ ನಾವು ಎಲ್ಲ ಪ್ರೆಸ್ ಮುಖಾಂತರ, ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಮುಖಾಂತರ, ಅಲ್ಲ, ಅವ್ರ ಪ್ರೆಷರ್ಲಿಂದ ಇವರು ಪೊಲೀಸ್.
ಅಬಕಾರಿ ಇಲಾಖೆಯ ವಲಯ ನಿರೀಕ್ಷಕರಾದ ಕವಿತಾರ ಹಾಗೂ ಹನುಮಂತು ಗುತ್ತೇದಾರರು ಮಾಹಿತಿ ಹಕ್ಕು ಕಾಯ್ದೆಯನ್ನು ಸಂಪೂರ್ಣ ಉಲ್ಲಂಘಿಸಿ ಅಕ್ರಮ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ ಜಿಲ್ಲಾ ಅಧ್ಯಕ್ಷರಾದ NM Maitrikar ಅವರು ಆಗ್ರಹಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಗರದಲ್ಲಿ ಬೆಳ್ಳಂಬೆಳಗ್ಗೆ ಅಕ್ರಮವಾಗಿ ಅಂಗಡಿಗಳಿಗೆ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಆದರೆ ಹನುಮಂತ ಗುತ್ತೇದಾರರು ನಗರದ ಗರಿಷ್ಠ ಸಂಖ್ಯೆಯ CL2 ಸಣ್ಣ ದಿನ ಅಂಗಡಿಯಲ್ಲಿ ರಾಜಾರೋಷವಾಗಿ ನಿಯಮ ಉಲ್ಲಂಘಿಸಿ ಮದ್ಯ ಗ್ರಾಹಕರಿಗೆ ಟೇಬಲ್ ವ್ಯವಸ್ಥೆ ಮಾಡುತ್ತಿದ್ದಾರೆ. ಇವರ ಸಹಕಾರದಿಂದ ಪ್ರತಿನಿತ್ಯ ರೈಲ್ವೆ ಮೂಲಕ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಗಳಿಗೆ ಅಕ್ರಮವಾಗಿ ಮದ್ಯ ಸರಬರಾಜು ಮಾಡಲಾಗುತ್ತದೆ ಎಂದರು. ಆದರೆ ಹನುಮಂತ ಅವರು ಇದುವರೆಗೂ 3 ತಿಂಗಳಲ್ಲಿ ಅಕ್ರಮ ಮದ್ಯದ ಅಂಗಡಿ ವಿರುದ್ಧ ಎಷ್ಟು ಪ್ರಕರಣ ದಾಖಲೆ ಮಾಡಿದ್ದಾರೆ ಎಂಬುದರ ಬಗ್ಗೆ ಬಹಿರಂಗಪಡಿಸಬೇಕು ಎಂದು ಆಗ್ರಹಿಸಿದರು. ಈ ಬಗ್ಗೆ ಸಾರ್ವಜನಿಕರು ಮಾಹಿತಿ ಹಕ್ಕು ಅಧಿನಿಯಮ ಮಾಹಿತಿ ಕೇಳಿದರೆ ನಿಯಮ ಬಾಹಿರ ಹಿಂಬರಹ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಮಾಹಿತಿ ಹಕ್ಕು ಕಾಯ್ದೆಯನ್ನು ಉಲ್ಲಂಘಿಸಿ ಅಕ್ರಮ ಕೂಟದಲ್ಲಿ ಭಾಗಿಯಾಗಿ ಮಾಹಿತಿ ನೀಡಿದ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ರೀತಿಯಲ್ಲಿ ಭ್ರಷ್ಟತನ ನಡೀತಾ ಇದೆ. ಅಧಿಕಾರಿಗಳು ಮತ್ತು ಲೈಸೆನ್ಸ್ದಾರರು ಮತ್ತು ಟೋಟಲಿ ಎಲ್ಲ. ಮತ್ತೆ ಕೆಲವೊಂದು ಲೈಸೆನ್ಸ್ಗಳಿದಾವ, ಅಂದ್ರೆ CL2, CL7, CL9, CL11 ಅಂತೂ ಗೌರ್ಮೆಂಟ್ ಇದ್ದು. ಈ ರೀತಿ CL2ರಲ್ಲಿ
ಕೇಬಲ್ ವ್ಯವಸ್ಥೆನೇ ಇರಬಾರ್ದು. ಹಿಂಗ್ ಬಂದಿದ್ದು ಮತ್ತೆ ಹಿಂಗ್ ಗೌರ್ಮೆಂಟ್ ಬಂದಿದ್ದು ಹಂಗೆ ಗ್ರಾಹಕರಿಗೆ ಕೊಡಬೇಕು. ಅದು ಸೀಲು ಹೊಡಿಬಾರ್ದು ಮತ್ತು ಟೇಬಲ್ ವ್ಯವಸ್ಥೆನೂ ಮಾಡಬಾರ್ದು. ಅದು ಆ ವ್ಯವಸ್ಥೆ ಎಲ್ಲ ವೈನ್ ಶಾಪ್ಗಳಲ್ಲಿ, CL2 wine ಶಾಪ್ಗಳಲ್ಲಿ, ಎಲ್ಲ ವೈನ್ ಶಾಪ್ಗಳಲ್ಲಿ ನಡೀತಾ ಇದೆ ರಾಜಾರೋಷವಾಗಿ. ಇದಕ್ಕೆಲ್ಲ ಅಧಿಕಾರಿಗಳ ಕುಮ್ಮಕ್ಕು ಒಂದು. ಎರಡನೇದೇನೆಂದ್ರೆ, CL7ರಲ್ಲಿ ಒಂದು ಲಾಡ್ಜ್ಗೆ ಸಂಬಂಧಪಟ್ಟಿದ್ದು, ಆ ಲಾಡ್ಜ್ನಲ್ಲಿ ಇರುವಂಥ ಗ್ರಾಹಕರಿಗೆ ಮಾತ್ರ ಮದ್ಯ ಸರಬರಾಜು ಮಾಡಬೇಕು. ಆ ಒಂದು CL7ರಲ್ಲಿ ಎಲ್ಲ ಹೊರಗಿನ ಬಂದವರು ಅಲ್ಲಿ ಈ ಮದ್ಯ ಸ್ವೀಕಾರ ಮಾಡ್ಬೋದು, ಮತ್ತೆ ಯಾರಾದರೂ ಅವರು ಅಲ್ಲಿ ಇದು ಮಾಡ್ಬೋದು, ಸೇವನೆ ಮಾಡ್ಬೋದು. ಅವರಿಗೆ ಎಲ್ಲ ವ್ಯವಸ್ಥೆನೂ ಇರ್ತದೆ. ಅದು ಲಾಡ್ಜಲ್ಲಿ ಇರುವಂಥವ್ರಿಗೆ ಮಾತ್ರ, ತಂಗಿರಂಥವ್ರಿಗೆ ಮಾತ್ರ ಅದು ಅಲ್ಲಿ ವ್ಯವಸ್ಥೆ ಕಲಿಸ್ಬೇಕು. ಅದು ಎರಡನೇ ತಪ್ಪು. ಮೂರನೇದೇನೆಂದ್ರೆ, ಇಲ್ಲಿ ಟೋಟಲಿ ನಮ್ಮ ಆಂಧ್ರ ತೆಲಂಗಾಣಕ್ಕೆ ನಮ್ಮ ರಾಯಚೂರಿಂದನೇ, ಯಾಕಂದ್ರೆ ಇಲ್ಲಿ ನಿಯರೆಸ್ಟ್ ಆಗಿದ್ದ ಕಾರಣ, ಹತ್ರ ಇರೋ ಕಾರಣ, ಈ ಕಡೆ 20 ಕಿಲೋಮೀಟ್ರು, ಈ ಕಡೆ ಒಂದು ಈ 50-40 ಕಿಲೋಮೀಟ್ರ್ ಅದು. ಈ ಒಂದು ತಾಣಗಳಿಗೆ ಇಲ್ಲಿ ರಾಯಚೂರಿನಿಂದ ಟ್ರೈನ್ಗಳ ಮುಖಾಂತರ ಹೋಗ್ತದ. ಅದು ಇವ್ರ ಕುಮ್ಮಕ್ಕೆ. ಇದು ಎಲ್ಲ ಅವ್ರಿಗೆಲ್ಲ ಈ ವಿಷಯ ಎಲ್ಲ ಗೊತ್ತಿದ್ದನ್ನೇ, ಇದು ಯಾವುದು ಹೊಸದೇ ಅನ್ನೋದು ಅವರಿಗೆ ನಾನು ಹೇಳೋದು. ಅವರು ನಡೀತಾ, ಅವರಲ್ಲಿ ಏನು ನಡೀತಾ ಇರ್ತಕ್ಕಂಥ ಪಾಯಿಂಟ್ ಅಂಶಗಳೇ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಒಂದು. ಎರಡನೇದು, ಇಲ್ಲಿ ಅವರು ಮುಖ್ಯವಾಗಿ ಯಾವುದೇ ಒಂದು ಪರಿಶೀಲನೆ ಮಾಡಬೇಕಂದ್ರೆ ನಾವು ಪರಿಶೀಲಿಸ್ತೀವಿ, ಪರಿಶೀಲಿಸಿದ್ದೀವಿ ಅಂತ ಅಂತಾರೆ. ಲಾಸ್ಟ್ ಟೈಮು ಒಬ್ಬ ಉನ್ನತಾಧಿಕಾರಿ ಇವರು ಬೆಳಗಾವಿ.